ಸಿಕ್ಕಾಪಟ್ಟೆ ರಶ್ ಆಯ್ತು ನೋಡ್ರಿ ಮಾರ್ಕೆಟ್ ಇವತ್ತು, ಸಿಕ್ಕಾಪಟ್ಟೆ ರಶ್ ಐತೆ ನೋಡ್ರಿ. ಸಿಕ್ಕಾಪಟ್ಟೆ ಎತ್ತುಗಳು ಬಂದವು. ವಿಡಿಯೋ ಮಾಡೋದೇ ಕಷ್ಟ ನೋಡ್ರಿ, ಅಷ್ಟು ವಿಡಿಯೋ ಬಂದ ಎತ್ತುಗಳು ಬಂದವು. ಭಾರಿ ಇದೆ ನೋಡ್ರಿ. ಅಲ್ಲಾಗನದವ್ರಿ?
ಆರಲ್ಲಿ ನಾಲ್ಕಲ್ಲ ರೀ.
ಆರಲ್ಲಿ ನಾಲ್ಕಲ್ಲ ಇದೆ ಒಂದೇ. ಏನು ರೀ ವ್ಯಾಪಾರಕ್ಕೆ?
ಎರಡು ಹತ್ತು ರೀ.
ಎರಡು ಲಕ್ಷ ಹತ್ತು ಸಾವಿರ. ಹುಡಾಗೆಲ್ಲ ಖಾತ್ರಿ ಇದಾವ್ರಿ?
ಖಾತ್ರಿ ಅದ.
ಹಾಯ್ದು ಇದು ಮಾಡ್ತಾವ್ರಿ?
ಏನು ಮಾಡಲ್ಲ.
ಏನು ಮಾಡಲ್ಲ, ತಾಯ್ದು ಏನು ಮಾಡಲ್ಲ ನೋಡಿ. ಗಾಡಿಗೆಲ್ಲ ಖಾತ್ರಿ ಇದಾವೆ? ಗಾಡಿಗೆ ಗಾಡಿ ಖಾತ್ರಿ.
ಖಾತ್ರಿ ಅದ.
ಎಷ್ಟು ಬಂದು ಬಿಡಂಗಿದ್ರಿ?
ಒಂದು ಎಂಬತ್ತೈದು ಆದ್ರೆ ಬಿಡ್ತೇವೆ.
ಒಂದು ಲಕ್ಷ ಎಂಬತ್ತೈದು ಸಾವಿರ ಆದ್ರೆ ಬಿಡ್ತಾವ ನೋಡ್ರಿ. ಒಳ್ಳೆ ಸೈಜ್ ಅದಾವು. ಫೋನ್ ನಂಬರ್ ಹೇಳ್ರಿ.
Eight one zero five zero nine nine six nine six Mahesh ರೀ.
Eight one zero five zero nine nine six nine six. ನಿಮ್ಮ ಹೆಸರು? ಮಹೇಶ್ ಅವರು. ಯಾವ್ರಿ?
ಅರಣ್ಗಿರಿ.
ಅರುಣಗಿರಿ. ಸ್ವಲ್ಪ ಮುಂದೆ ಬಿಡಿ. ಓ ಈಗ ಅದಾವ ನೋಡ್ರಿ ಒಳ್ಳೆ ಕಡೆಯಲ್ಲಿ ಇದಾವೆ ನೋಡ್ರಿ, ಭಾರಿ ಅದಾವು ಕರಿ ಎತ್ತುಗಳು. ಅಲ್ಲಿ ಕಡೆಯಲ್ಲಿ ಇದಾವನ್ರಿ?
ಕಡೆಯಲ್ರಿ.
ಏನು ರೀ ವ್ಯಾಪಾರಕ್ಕೆ?
ಇವಕ್ಕೊಂದು ಇಪ್ಪತ್ತು ಹೇಳ್ತೇವೆ ರೀ.
ಒಂದು ಲಕ್ಷ ಇಪ್ಪತ್ತು ಸಾವಿರ. ಹುಡಕ್ಕೆಲ್ಲ ಖಾತ್ರಿ ಇದಾವ್ರಿ?
ಹಾಂ, ಊಟ ಖಾತ್ರಿ.
ರೈತರು ಯಾವ್ರಿಂದ ಬಂದಿರಿ?
ರೈತರು ರೀ. ಇವು ಶಿಗ್ಗಾಂವ್ ಅಂದ ರೀ.
ಶಿಗ್ಗಾಂವ್. ಎಷ್ಟು ಬಂದು ಬಿಡಂಗಿದ್ರಿ?
ಒಂದು ಮೂವತ್ತೈದು ಕಿಲೋಮೀಟ್ರ್ ರೀ.
ಅಲ್ಲಲ್ಲ, ಎಷ್ಟು ಫೈನಲ್ ಎಷ್ಟು ಬಂದು ಬಿಡಂಗಿದ್ರಿ?
ನಾವು ಒಂದು ಹತ್ತು ಬಂದ್ರೆ ಬಿಡ್ತೇವೆ.
ಒಂದು ಲಕ್ಷ ಹತ್ತು ಸಾವಿರ ಬಂದು ಬಿಡ್ತಾರ ನೋಡ್ರಿ. ಓಕೆ, ಫೋನ್ ನಂಬರ್ ಹೇಳ್ರಿ.
ಎಪ್ಪತ್ತೊಂಬತ್ತು ರೀ, ಎಪ್ಪತ್ತೈದು, ಎಪ್ಪತ್ತೊಂದು, ಮೂವತ್ತ್ನಾಲ್ಕು, ಇಪ್ಪತ್ತು ರೀ.
ಎಪ್ಪತ್ತೊಂಬತ್ತು ಎಪ್ಪತ್ತೈದು ಎಪ್ಪತ್ತೊಂದು ಮೂವತ್ತ್ನಾಲ್ಕು ಇಪ್ಪತ್ತು. ನಿಮ್ಮ ಹೆಸರು?
ನಾಗನಗೌಡ ಪಾಟೀಲ್ ರೀ.
ನಾಗನಗೌಡ ಪಾಟೀಲ್ ರೈತರು. ಸಖತ್ತಾಗಿದೆ ನೋಡಿ, ವಿಚಾರಿಸ್ಬೋದು. ಓಕೆ, ಸೊ ಭಾರಿ ಅದ ನೋಡ್ರಿ, ವಿಚಾರಿಸ್ಬೋದು. ಒಂದು ಒಳ್ಳೆ ವ್ಯಾಪಾರ ಆಗಲಿ ಅಂದರೆ ಇರ್ತಾವು. ಹಿಂಗದ ನೋಡ್ರಿ, ಭಾರಿ ಅದಾವು. ಹಲ್ಲ ಹೇಗದಾವ್ರಿ?
ನಾಲ್ಕಲ್ ರೀ.
ನಾಲ್ಕಲ್ಲ, ನಾಲ್ಕಲ್ಲ ಇದಾವ ನೋಡ್ರಿ. ಹಾಂ, ಎರಡು ನಾಲ್ಕಲ್ಲ ಇದಾವಂತೆ.
ಎರಡು ನಾಲ್ಕಲ್ಲ.
ಏನಂತ್ರಿ ವ್ಯಾಪಾರ ಇವಕ್ಕೆ?
ಇವಕ್ಕೆ ಒಂದು ಅರವತ್ತು ರೀ.
ಒಂದು ಲಕ್ಷ ಅರವತ್ತು ಸಾವಿರ. ಹುಡಾಕೆಲ್ಲ ಖಾತ್ರಿ ಇದಾವ್ರಿ?
ಓಡಾಕಾತ್ರಿ, ಗಾಡಿ ಗೀಡಿ ಎಲ್ಲ ಕಟ್ಕೊಂಬರ್ರಿ.
ಓ, ಗಾಡಿ ಗಿಡಿ ಎಲ್ಲ ಕಟ್ಬೋದು ನೋಡ್ರಿ. ಇದು ಹಾಯ್ದು ಏನು ಮಾಡ್ತಾವ್ರಿ?
ಏನಿಲ್ಲ ರೀ, ಎಲ್ಲ.
ಏನಿಲ್ಲ. ಎಷ್ಟು ಬಂದು ಬಿಡಂಗಿದ್ರಿ ಲಾಸ್ಟ್?
ಒಂದು ನಲ್ವತ್ತು ಬಂದ್ರೆ ಕೊಡ್ತೇನೆ.
ಒಂದು ಲಕ್ಷ ನಲ್ವತ್ತು ಸಾವಿರ ಬಂದ್ರೆ ಬಿಡ್ತಾರ ನೋಡಿ. ಫೋನ್ ನಂಬರ್ ಹೇಳ್ರಿ ಹಂಗೆ ನಿಮ್ದು.
ಎಂಬತ್ತೊಂಬತ್ತು ರೀ, ಎಪ್ಪತ್ತು, ನಲ್ವತ್ತೇಳು, ನಲ್ವತ್ತೊಂಬತ್ತು, ಹ್ಞೂ ರೀ, ಅರವತ್ನಾಲ್ಕು.
ಎಂಬತ್ತೊಂಬತ್ತು ಎಪ್ಪತ್ತು ನ ನಲ್ವತ್ತೇಳು ನಲ್ವತ್ತೇಳು ನಲ್ವತ್ತೊಂಬತ್ತು ಅರವತ್ನಾಲ್ಕು. ನಿಮ್ಮ ಹೆಸರು?
ವೀರೇಶ್.
ವೀರೇಶ್ ಅವರು, ಕುಸ್ನೂರು. ಭಾರಿ ಅದಾವು, ವಿಚಾರಿಸ್ಬೋದು.
ಇದು ಅವ್ರದ್ದೇ ನೋಡಿ ಒಂಟಿ. ಹಲ್ಲಾಗೇನೈತ್ರಿ ಇದು? ಎರಡಲ್ಲ. ಏನಂತ್ರಿ ವ್ಯಾಪಾರ ಇದಕ್ಕೆ?
ಅದಕ್ಕೆ ಐವತ್ತೈದು ಹೇಳ್ತೀನಿ.
ಐವತ್ತೈದು. ಏನು ರೂಢಿ ಮಾಡ್ಸ್ಯಾರ ಕೆಲ್ಸಕ್ಕೆ?
ಎಲ್ಲ ಕೆಲ್ಸಕ್ಕೆ ರೂಢಿ.
ಕೆಲ್ಸಕ್ಕೆ ರೂಢಿ ಐತೆ ನೋಡಿ. ಐವತ್ತೈದು ಸಾವಿರ ಹೇಳ್ತಿದ್ದಾರೆ. ಕೊಡೋದ್ರಿ ನಲ್ವತ್ತು ಸಾವಿರ ಬಂದ್ರೆ ಬಿಡ್ತಾರಂತೆ.
ನಲ್ವತ್ತು ಸಾವಿರ ಬಂತು.
ವಿಚಾರಿಸ್ಬೋದು ನೋಡ್ರಿ ನಿಮ್ಮ ಹತ್ರ ಯಾರು ಈ ಥರ ಇದ್ರೆ. ಯಾವ ಕಡೆ ರೂಢಿ ಆಗೈತೆ? ಎರಡು ಕಡೆ ಹೊಡಿತೀರ. ಓಕೆ, ಎರಡು ಕಡೆ ಬರ್ತದೆ ನೋಡ್ರಿ. ಏನ್ರಿ ವ್ಯಾಪಾರ ಇವಕ್ಕೆ? ಒಂದು ಲಕ್ಷ ಎಂಬತ್ತು ಸಾವಿರ. ಕೊಡೋಕೆಲ್ಲ ಖಾತ್ರಿ ಇದಾವ್ರಿ.
ಹಾಂ, ಹೊಡಕ
ಎಷ್ಟು ಮಂದಿ ಬಿಡಂಗಿದ್ರಿ?
ಒಂದು ಐವತ್ತಾರು ಬಿಡ್ತೀನಿ.
ಒಂದು ಲಕ್ಷ ಐವತ್ತು ಸಾವಿರ ಆದ್ರೆ ಬಿಡ್ತಾರ ನೋಡ್ರಿ. ಒಳ್ಳೆ ಸೈಜ್ ಇದಾವು. ಯಾವ ಜಾತಿ ಬರ್ತಾವೆ ಇವು? ಬೆಡ್ಸಲ್ಲ ಏನ್ರಿ? ಫೋನ್ ನಂಬರ್ ಹೇಳ್ರಿ ನಾನು.
ಎಂಬತ್ತೆರಡು ತೊಂಬತ್ತಾರು ಇಪ್ಪತ್ತೆಂಟು ನಲವತ್ತೆರಡು ಡಬಲ್ ಏಳು.
ಎಂಬತ್ತೆರಡು ತೊಂಬತ್ತಾರು ಇಪ್ಪತ್ತೆಂಟು ನಲ್ವತ್ತೆರಡು ಡಬಲ್ ಏಳು. ನಿಮ್ಮ ಹೆಸರು?
ವಿದ್ಯಾಸಾಗರ್ ಕಳಸು ಬಾಳೆ ಮೇಡಮ್, ಬಾಳೆ
ಯಾವ ರೀ? ಕಳ್ಸೂರು ಬಾಳೆಂಬಿಡ. ಓಕೆ, ಸೊ ಭಾರಿ ಇದಾವೆ, ವಿಚಾರಿಸ್ಬೋದು ನೋಡ್ರಿ. ರೇಟಿನ ಹೆಚ್ಚು ಕಡಿಮೆ ಆಗುತ್ತೆ ಯಾರ ಕೇಳಿದ್ರೆ ಅಣ್ಣ?
ಅದೇ ಒಂದು ಸಾವಿರ ಹೆಚ್ಚು ಕಮ್ಮಿ ಬಿಡು.
ಸಾವಿರ ಹೆಚ್ಚು ಕಡಿಮೆ ಆಗುತ್ತೆ. ಓಕೆ ಅಣ್ಣ, ಹಲಾಗೇನದಾವ್ರಿ?
ಆರಲ್ಲ ಕಡೆಲ್ರಿ.
ಆರಲ್ಲ ಕಡೆಲ್ಲ. ಯಾವ ಜಾತಿ ಬರ್ತಾವೆ ಇವು?
ಇವ ಜವಾರಿ ಬರೋದ್ರಿ.
ಜವಾರಿ ಏನ? ಆರಲ್ಲ ಕಡೆಯಲ್ಲ.
ಹಾಂ,
ಏನಂತೀರಿ ವ್ಯಾಪಾರ ಇವಕ್ಕೆ?
ತೊಂಬತ್ತೈದು ರೀ.
ತೊಂಬತ್ತು ಸಾವಿರನಾ?
ಹಾಂ, ನೋಡಕ್ಕಾದ್ರಿ ಅದು.
ಕೊಡಕ್ಕೆಲ್ಲ ಹೆಂಗದವ್ರಿ? ಖಾತ್ರಿ ಇದೆ. ಓಕೆ, ಹಾಯ್ದೇನು ಮಾಡ್ತಾವ?
ಆಯ್ದು ಏನಿಲ್ಲ ರೀ.
ಏನಿಲ್ಲ. ಎಷ್ಟು ಮಂದಿ ಬಿಡಂಗಿದ್ರಿ?
ಒಂದೊಂದು ಎಂಬತ್ತರ ಮ್ಯಾಗ ಬಂದ್ರೆ ಬಿಡಂಗದ.
ಎಂಬತ್ತರ ಮೇಲೆ ಬಂದ್ಬಿಡ್ತೀರಿ. ಸಾವಿರ ಏನು ಮುಗಿಸಿದ್ರಾ? ಸಾವಿರ ಮುಗಿಸಿದ್ರಾ?
ಅರವತ್ತು ಬೇಕಂತ ಇಲ್ರಿ ಇವರು ಅರವತ್ತು ಬೇಕಂತಾರ್ರಿ ಸರ.
ಹಾಂ
ನಾವೇನಂದ್ವಿ, ಅವೆಲ್ಲ ರಾಡ್ಬಾರಪ್ಪ, ಅರವತ್ನಾಲ್ಕು ಅಂದೆ, ಐದು ಅಂದೆ, ನಡಿ ಬಂದಿವ ಆರು ಅಂದ್ಬಿಟ್ಟ.
ಹಾಂ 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 ಹಾಂ
ತೋರ್ ಕೈ ಹಿಡ್ಕ
ಅರವತ್ತಾರು.
ಏ ಅಣ್ಣ, ಹೇಳ ಹೇಳ.
ಬ್ಯಾಡವಾ, ನಾವ್ ಬೇಕಾ ದುಡ್ಡೇ ಬೇಕಾ?
ಬೇಡ ಬೇಡ.
ಅವ್ರು ಅರವತ್ತಾರು ಕೇಳ್ತಿದ್ದಾರೆ, ಇವ್ರು ಎಂಬತ್ತು ಸಾವಿರ ಹೇಳ್ತಿದ್ದಾರೆ ನೋಡ್ರಿ. ಓಕೆ
ರೊಕ್ಕ ಕೊಟ್ಟು ನಾನು ಎತ್ತು ಬಿಚ್ಕೊಡ್ಲಿ ಹುಡುಗನೇ, ಬಿಚ್ಚಬಾರ್ರಿ.
ಏ ಬೇಡ ಬೇಡ್ರಿ.
ಸರಿನಾ ಹೇಳ್ತಾರೆ ಸರಿಯಾ?
ಅಣ್ಣ, ಫೋನ್ ನಂಬರ್ ಹೇಳ್ರಿ ನಿಮ್ದು ಹಂಗೆ.
ಫೋನ್ ನಂಬರ್ ಎಪ್ಪತ್ತೆರಡು ಜೀರೋ ನಾಲ್ಕು ಎಂಬತ್ತೇಳು ನಲ್ವತ್ತೇಳು ಡಬಲ್ ಜೀರೋ.
ಎಪ್ಪತ್ತೆರಡು ಜೀರೋ ನಾಲ್ಕು ಎಂಬತ್ತೇಳು ನಲ್ವತ್ತೇಳು ಡಬಲ್ ಜೀರೋ. ನಿಮ್ಮ ಹೆಸರು?
ಇಲ್ಲಿ ಎತ್ತ
ಬಸವರಾಜ್ ರೀ.
ಯಾವ ರೀ?
ನಮ್ದು
ಇಲ್ಲ ಅದಲ್ಲ.
ಹಾಂ, ಕಲಘಟಗಿ.
ಕಲಗಡಿಗೆ.
ಸೊ ಬೇಕಾದ್ರೆ ಒಂದೊಳ್ಳೆ ವ್ಯಾಪಾರ ಅಂದ್ರೆ ಇರ್ತಾವೆ ನೋಡ್ರಿ, ಕಾಲ್ ಮಾಡಿ ವಿಚಾರಿಸ್ಬೋದು. ಭಾರಿ ಇದೆ ನೋಡ್ರಿ, ಒಳ್ಳೆ ಮಾರ್ಕೆಟ್ ಇದಾವು. ಹಲ್ಲಾಗೇನಂತ ಯಜಮಾನ್ರಿ ಇವು? ಆರಲ್ಲ ಅದ ನೋಡ್ರಿ.
ಏನ್ರಿ ವ್ಯಾಪಾರ ಇವಕ್ಕೆ?
ಒಂದು ಎಂಬತ್ತು ಆತದ.
ಒಂದು ಲಕ್ಷ ಎಂಬತ್ತು ಸಾವಿರ. ಕೊಡೋಕೆಲ್ಲ ಖಾತ್ರಿ ಇದಾವ್ರಿ?
ಖಾತ್ರಿ ಅದಾವ ರೀ.
ಹಾಯ್ದು ಓದೇ ಇದು ಮಾಡ್ತಾವ?
ಏನು ರೀ,
ಏನಿಲ್ಲ. ಓಕೆ, ಖಾತ್ರಿ ಚಕಡಿ ಗಿಡ ಎಲ್ಲ ಖಾತ್ರಿ ಇದಾವೆ.
ಖಾತ್ರಿ ಅದಾವ.
ಎಷ್ಟು ಮಂದಿ ಬಿಡಂಗಿದ್ರಿ?
ಒಂದು ಐವತ್ತೈದು ಬಂದ್ರೆ.
ಒಂದು ಲಕ್ಷ ಐವತ್ತೈದು ಸಾವಿರ ಬಂದು ಬಿಡ್ತೀರಿ. ರೈತರ ಯಾವ್ರಿ?
ಹೌದು ರೀ. ಡಂಬರ್ ಮತ್ತೂರು ರೀ.
ಹಾಂ, ಡಂಬರ್ ಮತ್ತವ್ರು.
ಡಂಬರ್ ಮತ್ತೂರು.
ಫೋನ್ ನಂಬರ್ ಹೇಳ್ರಿ.
ತೊಂಬತ್ತೈದು ತೊಂಬತ್ತೊಂದು ಎಂಬತ್ತ್ಮೂರು ಮೂವತ್ತೊಂಬತ್ತು ಹದಿನೈದು.
ತೊಂಬತ್ತೈದು ತೊಂಬತ್ತೊಂದು ಎಂಬತ್ತ್ಮೂರು ಮೂವತ್ತೊಂಬತ್ತು ಹದಿನೈದು. ನಿಮ್ಮ ಹೆಸರು?
ಕೃಷ್ಣಪ್ಪ ರೀ.
ಕೃಷ್ಣಪ್ಪ. ಎಷ್ಟು ಬಂದ್ರಿ ಫೈನಲ್? ಎಷ್ಟು ಬಂದು ಬಿಡಂಗಿದ್ರಿ?
ಐವತ್ತು ಬಂದು ಬಿಡ್ತಾವೆ.
ಒಂದು ಲಕ್ಷ ಐವತ್ತು ಸಾವಿರ ಬಂದ್ರೆ ಬಿಡ್ತಾರೆ ನೋಡಿ ರೈತರು. ಸೊ ವಿಚಾರಿಸ್ಬೋದು. ಅಲ್ಲ ಏನದವ್ರಿ? ಅಲ್ಲ ಅಲ್ಲ ನಾಲ್ಕಲ್ಲ.
ಅಲ್ಲ, ನಕಲ್ ಅದ.
ಏನು ರೀ ವ್ಯಾಪಾರ ಇವಕ್ಕೆ?
ತೊಂಬತ್ತೈದು ಹೇಳ್ತಾರೆ.
ತೊಂಬತ್ತೈದು ಸಾವಿರ. ರೈತರ? ರೈತರು ಯಾವ್ರಿ?
ಹೊಸಳಿ.
ಹೊಸಳ್ಳಿ ಏನು ರೀ? ಎಷ್ಟು ಮಂದಿ ಬಿಡಂಗಿದ್ರಿ ಇವು?
ಲಾಸ್ಟ್ ಎಂಬತ್ತೈದು, ಎಂಬತ್ತು ಬಂದು ಬಿಡ್ತಾರೆ.
ಎಂಬತ್ತು ಸಾವಿರ ಬಂದು ಬಿಡ್ತೀರಿ. ಯಾವ್ರಿ? ಹೊಸಳ್ಳಿ ಅಂದ್ರಲ್ಲ. ಫೋನ್ ನಂಬರ್ ಹೇಳ್ರಿ.
ತೊಂಬತ್ತೆಂಟು ಎಂಬತ್ತು ಅರವತ್ತೊಂಬತ್ತು ಇಪ್ಪತ್ತೊಂದು ಮೂವತ್ತೊಂಬತ್ತು.
ತೊಂಬತ್ತೆಂಟು ಎಂಬತ್ತು ಅರವತ್ತೊಂಬತ್ತು ಇಪ್ಪತ್ತೊಂದು ಮೂವತ್ತೊಂಬತ್ತು. ನಿಮ್ಮ ಹೆಸರು?
ಮುದ್ದಯ್ಯ.
ಮುದ್ದಯ್ಯ. ಓಕೆ. ಸೊ ಕರುಗಳು ಭಾರಿ ಇದೆ ನೋಡ್ರಿ, ವಿಚಾರಿಸ್ಬೋದು. ಭಾರಿ ಇದೆ ನೋಡ್ರಿ ಇವು. ಅಲ್ಲ ಏನದವಣ್ಣ?
ಅದು ನಕಲ್ ಈಗ ಹಲ್ ಕೆಡೈತಣ್ಣ, ಇದು ಅರಲ್ಲಿ ಹಲ್ ಕೆಡೈತಿ.
ಹಾಂ, ಆರಲ್ಲಿ ನಾಲ್ಕಲ್ಲ? ಆರಲ್ಲಿ ನಾಲ್ಕಲ್ಲ ಇದಾವ ನೋಡ್ರಿ. ಏನು ರೀ ವ್ಯಾಪಾರ ಇವಕ್ಕೆ?
ಒಂದು ಮೂವತ್ತೈದು.
ಒಂದು ಮೂವತ್ತೈದು. ಆರಲ್ಲಿ ನಾಲ್ಕಲ್ಲ. ರೈತರ ಹುಡಕ್ಕೆಲ್ಲ ಖಾತ್ರಿ ಇದಾವ್ರಿ?
ರೈತರು ಎಲ್ಲದಕ್ಕೂ ಖಾತ್ರಿ ಅದಾವ.
ಓಕೆ. ಹಾಯ್ದೇನು ಮಾಡ್ತಾವ್ರಿ?
ಆಯ್ದೇನಿಲ್ಲ.
ಏನಿಲ್ಲ. ಓಕೆ. ಎಷ್ಟು ಮಂದಿ ಬಿಡಂಗಿದ್ರಿ ಅಣ್ಣ?
ಒಂದು ಹತ್ತು ಹದಿನೈದು.
ಒಂದು ಲಕ್ಷ ಹತ್ತು ಸಾವಿರ ಹೆಚ್ಚು ಕಡಿಮೆ ಕೊಡ್ತಾರೆ ನೋಡ್ರಿ ರೈತರು. ಯಾವ್ರಿ?
ತೊಂಡ್ರು ತೊಂಡ್ರು
ಹಾಂ, ತೊಂಡೂರು. ಯಾವ ತಾಲೂಕು?
Savanur taluk.
Savanur taluk. Phone number ಹೇಳ್ರಿ ಅಣ್ಣ.
Seven three five three four nine seven two six four.
Seven three five three four nine seven two six four. ನಿಮ್ಮ ಹೆಸರು?
Shashidhar.
Shashidhar ಅವರು. ಅಲ್ಲ ನಾಲ್ಕಲ್ಲ ರೀ ಇದು? ಕಡೆಯಲ್ಲ?
ಹಾಂ, ಕಡೆಲ್ಲ.
ಕಡೆಯಲ್ಲಿ ಇದಾವ ನೋಡ್ರಿ. ಸ್ವಲ್ಪ ಸರಿ ಕಡೆಯಲ್ಲಿ ಇದಾವಂತೆ ಈಗ ಇದಾವ ನೋಡ್ರಿ. ರೈತ ರೈತಗಳು. ಅಣ್ಣ ಏನ್ರಿ ವ್ಯಾಪಾರ ಇವಕ್ಕೆ? ಏನ್ರಿ ಅಣ್ಣ ಏನಂತ್ರಿ ವ್ಯಾಪಾರ ಇವಕ್ಕೆ?
ಹಾಂ, ಒಂದು ನಲವತ್ತು ಹೇಳ್ತಾರೆ.
ಒಂದು ಒಂದು ಲಕ್ಷ ನಲ್ವತ್ತು ಸಾವಿರ. ಕಡೆಯಲ್ಲ ಹುಡಕ್ಕೆಲ್ಲ ಖಾತ್ರಿ ಇದಾವ್ರಿ?
ಕಡೆಲ್ಲ. ಹಾಂ, ಹುಡಕ್ಕೆಲ್ಲ ಕದ್ಕದ ಆಯಲ್ಲ, ಒದೆಲ್ಲ ಇಲ್ಲ.
ಆಯ್ದೇನು ಮಾಡ್ತಾವ್ರಿ? ಆಯ್ದು ಅದೆಲ್ಲ ಏನು ಮಾಡಲ್ಲ ಅಂದ್ರಿ ರೈತ.
ರೈತರ ಮನೆ ಎತ್ತಣ, ಮೂವತ್ತು ಎಕರೆ ಹೊಲ ಹೊಡಿತೀವಣ್ಣ.
ಹೌದ್ರಿ, ಮೂವತ್ತು ಎಕರೆ ಹೊಲ ಹೊಡಿತದ ನೋಡ್ರಿ ರೈತ ಮನೆ ಎತ್ತುಗಳು.
ಹೌದಣ್ಣ.
ಯಾವ್ರಿ?
ತೊಂಡೂರು, ಸವಣೂರು ತಾಲೂಕು.
ತೊಂಡೂರು. ಏನು ಬಂದು ಬಿಡಂಗಿದ್ದೀರಿ ಅಣ್ಣ ಇವು?
ಒಂದು ಮೂವತ್ತು ಫೈನಲ್ ಬಂದ್ಬಿಡ್ತೀವಿ.
ಒಂದು ಲಕ್ಷ ಮೂವತ್ತು ಸಾವಿರ ಬಂದು ಬಿಡ್ತಾರೆ ಅಂತ. ಫೋನ್ ನಂಬರ್ ಹೇಳ್ರಿ ಅಣ್ಣ.
Nine one one three.
Nine one one three eight zero three four two zero. ನಿಮ್ಮ ಹೆಸರು? ಚಂದ್ರಶೇಖರ್ ಅವರು, ರೈತರು.
ಹಲ್ಲಾಗಿನದವ್ರಣ್ಣ ಕಡೆ ಎಲ್ಲ ಏನು ವ್ಯಾಪಾರ ಇವಕ್ಕೆ?
ಕಡೆಯಲ್ರಿ. ಒಂದು ಅರವತ್ತು ಹೇಳಿರಿ.
ಒಂದು ಲಕ್ಷ ಅರವತ್ತು ಸಾವಿರ.
ಹ್ಞೂ, ಎಲ್ಲ ರೀ, ಎರಡು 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 ಕಡೆ ಹೊಡ್ತಾರೆ.
ಕೊಡೋಕೆಲ್ಲ ಖಾತ್ರಿ ಅದಾವ್ರಿ? ಎರಡು ಕಡೆ ಹೋಗ್ತಾವೆ. ಓಕೆ, ಗಾಡಿಗೆಲ್ಲ ಖಾತ್ರಿ ಇದಾವ್ರಿ.
ಎಲ್ಲ ಖಾತ್ರಿ.
ಎಷ್ಟು ಮಂದಿ ಬಿಡಂಗಿದ್ರಿ ಲಾಸ್ಟು?
ಲಾಸ್ಟ್ ಒಂದು ನಲವತ್ತೈದು ರೀ.
ಒಂದು ಲಕ್ಷ ನಲವತ್ತೈದು ಸಾವಿರ. ರೈತರು ಯಾವ್ರಿಂದ ಬಂದಿರಿ?
ರೈತರ ತೊಂಡೂರು ಇಲ್ಲೇ.
ತೊಂಡೂರು. ನಿಮ್ಮದು ಫೋನ್ ನಂಬರ್ ಹೇಳ್ರಿ ಅಣ್ಣ.
ಇದು seven eight double nine two two seven double four five seven.
Seven eight double nine two seven double four five seven. ನಿಮ್ಮ ಹೆಸರು?
ನಮ್ಮ ಹೆಸರು ದೇವೇಂದ್ರ ರೀ.
ದೇವೇಂದ್ರ ಅವ್ರ ರೈತರು. ಭಾರಿ ಇದಾವೆ ನೋಡ್ರಿ, ವಿಚಾರಿಸ್ಬೋದು. ಒಂದು ಒಳ್ಳೆ ವ್ಯಾಪಾರ ಸಿಗ್ತಾವೆ. ಆದ್ರೆ ರೇಟ್ ಹೆಚ್ಚು ಕಡಿಮೆ ಆಗ್ಬೋದು ನೋಡ್ರಿ. ಸೊ ಹಿಂಗದಾವು, ಭಾರಿ ಅದ ನೋಡ್ರಿ ಇವು. ಇದು ಹಬ್ಬ ಮಾಡುತ್ತಂತ ನೋಡ್ರಿ. ಇದು ಇದು ನಾವು ತೋರಿಸ್ತಾರದು ಹಬ್ಬ ಮಾಡುತ್ತಂತ. ಹಾಲಾಗೇನದಾವ್ರಿ?
ಆರಲ್ಲ ಅದಾವ್ರಿ.
ಆರಲ್ಲ. ಯಾವ್ದು ಹಬ್ಬ ಮಾಡುತ್ತೆ?
ಇದ್ರಿ.
ಇದು ಹಬ್ಬ ಮಾಡುತ್ತಾ? ಹಾಂ, ಇದು ಸಾರಿ, ಇದು ಹಬ್ಬ ಮಾಡುತ್ತಂತ ನೋಡ್ರಿ. ಓಕೆ, ಆರಲ್ಲದ ಅಂತ ಎರಡು. ಏನಂತ್ರಿ ವ್ಯಾಪಾರಕ್ಕೆ?
ಓಕೆ, ಎರಡು ಹತ್ತು ಹೇಳಿದೆ.
ಎರಡು ಲಕ್ಷ ಹತ್ತು ಸಾವಿರ. ಕೊಡಕ್ಕೆ ಹಂಗದವ್ರಿ?
ಎಲ್ಲ ಗ್ಯಾರಂಟಿ ಅವು.
ಎಲ್ಲ ಗ್ಯಾರಂಟಿ ಅದಾವ್ರಿ. ಎಷ್ಟು ಮಂದಿ ಬಿಡಂಗಿದ್ರಿ ಲಾಸ್ಟ್?
ಒಂದು ಎಂಬತ್ತಾರು.
ಒಂದು ಲಕ್ಷ ಎಂಬತ್ತು ಸಾವಿರ ಆದ್ರೆ ಬಿಡ್ತಾರಂತೆ. ಇದು ಹಬ್ಬ ಮಾಡುತ್ತಂತ ನೋಡ್ರಿ, ತುಂಬ ರಾಶಿ ಐತಂತೆ ಇದು. ಇದು ಹಬ್ಬ ಮಾಡೋದು. ಫೋನ್ ಫೋನ್ ನಂಬರ್ ಹೇಳ್ರಿ.
ಎಂಬತ್ತೆರಡು ತೊಂಬತ್ತಾರು ಇಪ್ಪತ್ತೆಂಟು ನಲವತ್ತೆರಡು ಡಬಲ್ ಏಳು.
ಎಂಬತ್ತೆರಡು ತೊಂಬತ್ತಾರು ಇಪ್ಪತ್ತೆಂಟು ನಲವತ್ತೆರಡು ಡಬಲ್ ಏಳು. ನಿಮ್ಮ ಹೆಸರು?
ವಿದ್ಯಾಸಾಗರ್ ಕಳ.
ವಿದ್ಯಾಸಾಗರ್ ಕಳ್ಸೂರ್ ಅಂತ ನೋಡ್ರಿ. ಸುಮಾರು ಭಾಗದಿಂದ ರೈತರುಗಳು ಬಂದಿದ್ದಾರೆ ನೋಡ್ರಿ ಈ ವಾರ. ಸಿಕ್ಕಾಪಟ್ಟೆ ರಶ್ ಐತಿ,
ಇಲ್ಲಾಂದ್ರೆ ಮಕ್ಕಂತಾವ ಅಷ್ಟೇ.
ಭಾರಿ ಅದ ನೋಡ್ರಿ ಇವು. ಯೂಟ್ಯೂಬ್ ಯೂಟ್ಯೂಬ್
ಯೂಟ್ಯೂಬ್.
ಅಲ್ಲ ಏನದವ್ರಿ? ಅಲ್ಲ ಆರಲ್ಲ. ಏನು ವ್ಯಾಪಾರಕ್ಕೆ? ಒಂದು ಲಕ್ಷ ಎಪ್ಪತ್ತು ಸಾವಿರ. ಹುಡಾಗೆಲ್ಲ ಖಾತ್ರಿ ಅದಾವ್ರಿ? ಆಯ್ದು ಏನು ಮಾಡ್ತಾವ್ರಿ? ಇಲ್ಲ, ಆಯ್ದು ಒಯ್ದದು ಏನಿಲ್ಲ ನೋಡ್ರಿ. ಒಂದು ಲಕ್ಷ ಎಪ್ಪತ್ತು ಸಾವಿರ ವ್ಯಾಪಾರ ಆಗ್ತದೆ. ಎಷ್ಟು ಬಂದು ಬಿಡಂಗಿದ್ರಿ? ಒಂದು ಲಕ್ಷ ಐವತ್ತೈದು ಸಾವಿರ ಬಂದ್ರೆ ಬಿಡ್ತಾರೆ ನೋಡಿ. ಓಕೆ, ಅವ್ರ ಫೋನ್ ನಂಬರು ಶಿವಣ್ಣ ಅಂತ ಅಂದ್ಬಿಟ್ಟು nine seven three one three four double six two three ಈ ನಂಬರಿಗೆ ಕಾಲ್ ಮಾಡಿ ವಿಚಾರಿಸ್ಬೋದು ನೋಡ್ರಿ. ದಾವಣಗೆರೆ ಹತ್ರ ಮಾಯಿಕೊಂಡ ಅಂತೆ ಊರು.
ಫೋನ್ ಇಡ ಫೋನ್ ಇಡ
ಅಲ್ಲಾಗೇನದವ್ರಿ?
ಕಡೆಯಲ್ಲ ಕಡೆಯಲ್ಲ ಮಾಡ್ಯಾವ್ರಿ.
ಕಡೆಯಲ್ಲ. ಏನಂತ ವ್ಯಾಪಾರಕ್ಕೆ?
ಇವಕ್ಕ ಒಂದು ಅರವತ್ತೈದು ಹತ್ತು.
ಒಂದು ಲಕ್ಷ ಅರವತ್ತೈದು ಸಾವಿರ.
ಹ್ಞೂ ರೀ.
ಓಡಾಕೆಲ್ಲ ಖಾತ್ರಿ ಅದಾವ್ರಿ?
ಏ ಖಾತ್ರಿ ರೀ, ಚಕಡಿ ಊಡ್ಲಿ, ಗಳೆ ಊಡ್ಲಿ, ಶರ್ತ್ ಊಡ್ಲಿ, ಖಾತ್ರಿ ರೀ.
ಎಲ್ಲದಕ್ಕೂ ಖಾತ್ರಿ ಇದಾವೆ. ಹಾಯ್ದು ಓದೇ ಮಾಡ್ತಾವ್ರಿ?
ಆಯ್ದು ಓದಿದ್ ಏನಿಲ್ರಿ.
ಏನಿಲ್ಲ. ರೈತರು ಯಾವ್ರಿ?
ರೈತ್ರಿ ನಮ್ದು ಧಾರವಾಡ ತಾಲೂಕು ಶಿಬಾರ್ಗಟ್ಟಿ.
ಶಿಪಾರ್ಗಟ್ಟಿ. ಓಕೆ, ಫೈನಲ್ ಎಷ್ಟು ಬಂದು ಬಿಡಂಗಿದ್ರಿ? ಹೆಚ್ಚು ಕಡಿಮೆ
ಫೈನಲ್ ಅಟ್ಟ ಒಂದು ಅದ್ರಾಗ ಐದು ಹತ್ತು ಸಾವಿರ ರೂಪಾಯಿ ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀವಿ.
ಐದು ಹತ್ತು ಸಾವಿರ ಹೆಚ್ಚು ಕಡಿಮೆ ಕೊಡ್ತೀರಿ. ಓಕೆ, ರೈತರು. ನಿಮ್ಮ ಫೋನ್ ನಂಬರ್ ಹೇಳ್ರಿ.
ಫೋನ್ ನಂಬರ್ ಹೇಳಪ್ಪ ಮಾಡ್ಯಪ್ಪ. Phone
ಹಾಂ, nine five
nine
three eight six nine eight five one four.
three eight six nine eight five one four. ನಿಮ್ಮ ಹೆಸರು?
Madivalappa Radai.
Madivalappa ಅವರು. ಭಾರಿದು ಈಗ ನೋಡ್ರಿ.
ನಮ್ಮ
ಮನುಷ್ಯ ಹಲಾಗಿನದವ್ರಿ ಇವು?
ಇವು ನಾಲ್ಕು ನಾಲ್ಕು ಅದಾವ್ರಿ.
ನಾಲ್ಕು ನಾಲ್ಕು ಅದಾವನ್ರಿ. ಓಕೆ, ಏನು ರೀ ವ್ಯಾಪಾರಕ್ಕೆ?
ಇವಕ್ಕೆ ಒಂದು ಅರವತ್ತು ಹೇಳ್ತಾವಣ್ಣ.
ಒಂದು ಲಕ್ಷ ಅರವತ್ತು ಸಾವಿರ. ಕೊಡೋಕೆಲ್ಲ ಹಾಕಿದ್ರಿ?
ಎಲ್ಲದಕ್ಕೂ ಕರೆಕ್ಟ್ ಅದಾವ.
ಕರೆಕ್ಟ್ ಅದಾವ್ರಿ.
ಹ್ಞೂ
ಎಷ್ಟು ಬಂದು ಬಿಡಂಗಿದ್ರಿ?
ಒಂದು ನಲ್ವತ್ತೈದು ಆದ್ರೆ ಲಾಸ್ಟ್.
ಒಂದು ಲಕ್ಷ ನಲವತ್ತೈದು ಸಾವಿರ ಬಂದ್ರೆ ಬಿಡ್ತಾರೆ ನೋಡಿ.
ಹಾಂ, ನಮ್ಮ ಹತ್ರ
ಸೊ ಹೆಚ್ಚು ಕಡಿಮೆ ಕೊಡ್ತಾರೆ, ವಿಚಾರಿಸ್ಬೋದು ನೋಡ್ರಿ. ಅಮರಾವತಿ ಹಲ್ಲಾಗೇನದಾವ್ರಿ?
ಇವು ಅಲ್ಲ ಹಾಕಿಲ್ರಿ.
ಹಲ್ ಮಾಡಿಲ್ಲ.
ಇಲ್ರಿ.
ಓಕೆ, ಭಾರಿ ಇದೆ ನೋಡ್ರಿ. ಏನು ಅಭ್ಯಾಸ ಆಗ್ಯಾವ, ರೂಢಿ ಆಗ್ಯಾವ?
ಹಾಂ, ರೂಢಿ ಅದಾವ.
ರೂಢಿ ಅದಾವ ಕೆಲ್ಸಕ್ಕೆ. ಅಮರಾವತಿ ಅಲ್ರಿ?
ಹಾಂ, ಅಮರಾವತಿ.
ಏನಂತ್ರಿ ವ್ಯಾಪಾರಕ್ಕೆ?
ಇವಕ್ಕೊಂದು ಐವತ್ತೈದು ಹೇಳ್ತಾವೆ.
ಒಂದು ಲಕ್ಷ ಐವತ್ತೈದು ಸಾವಿರ. ಎಷ್ಟು ಬಂದು ಹಿಂದೆ ಮುಂದೆ ಬಿಡ್ತೀರಿ?
ಇವು ಒಂದು ನಲ್ವತ್ತರಿಂದ ಒಂದು ಆದ್ರೆ ಕೊಡ್ತೇವೆ.
ಒಂದು ನಲ್ವತ್ತು, ಒಂದು ಲಕ್ಷ ನಲ್ವತ್ತು ಸಾವಿರ ಹಿಂದೆ ಮುಂದೆ ಬಿಡ್ತಾರೆ ನೋಡ್ರಿ ಅಮರಾವತಿ. ಎಷ್ಟು ಜೋಡಿ ತಮ್ಮಿದ್ರಿ ಅಮರಾವತಿ?
ಈ ನಾವು ಅಮರಾವತಿ ನಾಲ್ಕು ಜೊತೆ ತಂದಿದ್ರಿ.
ಹಾಂ,
ನಾಲ್ಕು ಜೊತೆಗೆ ಎರಡು ಜೊತೆ ಸೀಲ್ ಆಗ್ಯಾವ್ರಿ, ಇನ್ನು ಎರಡು ಜೊತೆ ಉಳ್ಕೊಂಡು.
ಹೌದೇನ್ರಿ? ಓಕೆ. ಹ್ಞೂ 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 ಫೋನ್ ನಂಬರ್ ಹೇಳ್ರಿ ನಮ್ಮ nine six three two two six double two zero two.
Nine six three two two six double two zero two ಹ್ಞೂ ರೀ.
Monish ಅಣ್ಣ ಅಲ್ರಿ? ಎಷ್ಟು ಜೋಡಿ ಇದಾವ್ರಿ ಇವತ್ತು?
ಇವತ್ತು ಸುಮಾರು ಒಂದು ಹನ್ನೆರಡು ಜೊತೆ ಅದಾವೆ ರೀ.
ಹನ್ನೆರಡು ಜೋಡಿ ಇದಾವನ್ರಿ. ಓಕೆ. ಇವೆಲ್ಲ ಏನದಾವ್ರಿ ಮನುಷ್ಯ?
ಎರಡೆರಡಲ್ಲ ಅದಾವೆ ರೀ.
ಎರಡೆರಡಲ್ಲ. ಏನು ರೀ ಅಪರ್ವಿಕೆ?
ಒಂದು ಐವತ್ತೈದು.
ಒಂದು ಲಕ್ಷ ಐವತ್ತೈದು ಸಾವಿರ. ಕೊಡೋದ್ರಿ?
ನೋಡಿ, ಹೆಚ್ಚು ಕಮ್ಮಿ ಕೊಡ್ತಾವ್ರಿ, ಒಂದು ಮೂವತ್ತೈದು ಮೂವತ್ತೈದು ಹಿಂದೆ ಮುಂದೆ ಕೊಡ್ತಾವ್ರಿ.
ಮೂವತ್ತೈದು, ಒಂದು ಲಕ್ಷ ಮೂವತ್ತೈದು ಸಾವಿರ ಹಿಂದೆ ಮುಂದೆ ಕೊಡ್ತೀರಿ.
ಹ್ಞೂ ರೀ, ಕೊಡ್ತಾವ್ರಿ ಕೊಡ್ತಾವ್ರಿ.
ಫಿಕ್ಸ್ ಏನಿಲ್ಲ, ಹೆಚ್ಚು ಕಡಿಮೆ ಕೊಡ್ತೀರಿ. ಓಕೆ. ನಡೆದಿಂದಾಗ ಯಾವ ಬೇಕಾದ್ರೂ ಬರ್ಬೋದು.
ಬರ್ಬೋದು ಬರ್ಬೋದು.
ಇದೇ ದಾವಣಲ್ಲಿ ಇರ್ತಾವೆ.
ಇದೇ ದಣಲ್ಲಿ ಇರ್ತಾವೆ ನೋಡ್ರಿ.
ಓಕೆ ಓಕೆ ಹ್ಞೂ ಹ್ಞೂ ಇವೆಲ್ಲ ಏನದಾವ್ರಿ?
ಅವು ಎರಡೆರಡಲ್ಲ ಅದಾವೆ ರೀ.
ಎರಡೆರಡಲ್ಲ. ಏನು ರೀ ಅಪರ್ವಿಕೆ?
ಒಂದು ಅರವತ್ತೈದು ಹೇಳ್ತಾರೆ.
ಒಂದು ಅರವತ್ತೈದು. ಕೊಡೋದ್ರಿ?
ಒಂದು ಐವತ್ತರಿಂದ ಮುಂದೆ ಆದ್ರೆ ಕೊಡ್ತಾವ್ರಿ.
ಐವತ್ತರಿಂದ ಮುಂದೆ ಕೊಡ್ತಾರೆ, ಹೆಚ್ಚು ಕಡಿಮೆ ಕೊಡ್ತಾರೆ ನೋಡ್ರಿ. ವಿಚಾರಿಸ್ಬೋದು ಮೋನೇಶ್ ಅಣ್ಣವ್ರದ್ದು. ಸೊ ಈ ನಂಬರ್ ಹಾಕಿದ್ರಲ್ಲ ಅವ್ರದ್ದೇ ನಂಬರು, ಇವರೇ ಮೋನೇಶ್ ಅಣ್ಣವರು, ವಿಚಾರಿಸ್ಬೋದು. ಹೆಂಗೈತೆ ಮಾರ್ಕೆಟ್ ಇವತ್ತು?
ಇವತ್ತು ಸಿಕ್ಕಾಪಟ್ಟಿ ದನ ಸೇರೈತ್ರಿ ನಮ್ಮ ಹಾವೇರಿಯಾಗ.
ಸಿಕ್ಕಾಪಟ್ಟೆ ದನ ದನ ಬಂದವಲ್ರಿ ಇವತ್ತು.
ಹೌದು ರೀ, ಒಳ್ಳೊಳ್ಳೆ ಎತ್ತ ಬಂದತ್ರಿ ನಮ್ಮ ಬಜಾರ್ಗೆ ಇವತ್ತು.
ಒಳ್ಳೊಳ್ಳೆ ಎತ್ತು ಬಂದವು. ಹೌದು. ವ್ಯಾಪಾರ ಹೆಂಗೈತ್ರಿ?
ಐತ್ರಿ, ವ್ಯಾಪಾರ ಐತಿ. ಈಗ ಮಹಿಳಾ ಜಾತ್ರೆ ಐತಲ್ರಿ ಈಗ, ಆ ಜಾತ್ರೆಗೆ ಈಗ ಖರೀದಿ ಮಾಡ್ತಾ ಇದ್ದಾರೆ.
ವ್ಯಾಪಾರ ಐತಲ್ರಿ ಇವತ್ತು? ಹಾಂ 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 ಎತ್ತುಗಳು ಖರೀದಿ ಮಾಡ್ತಿದ್ದಾರೆ. ಓಕೆ ಓಕೆ ಹಾಂ ಹಾಂ ವ್ಯಾಪಾರನ ಐತಿ, ಎತ್ತುಗಳು ಬಂದವು ಇವತ್ತು.
ಇವತ್ತು ಸಿಕ್ಕಾಪಟ್ಟೆ ಎತ್ತ ಬಂದತ್ರಿ, ಒಳ್ಳೆ ಒಳ್ಳೆ ಎತ್ತ ಬಂದತ್ರಿ.
ಓಕೆ ಓಕೆ ಒಳ್ಳೊಳ್ಳೆ ಎತ್ತೆ ಬಂದವು. ಓಕೆ, ವಿಚಾರಿಸ್ಬೋದು ನೋಡ್ರಿ. ನಮಸ್ಕಾರ ಮಂಜನಾರ್. ನಮಸ್ಕಾರ.
ನಮಸ್ಕಾರ.
ಆರಾಮ್ ರೀ?
ಹ್ಞೂ.
ಇವು ಅವ್ರವೇ ನೋಡಿ, ಮನುಷ್ಯನವ್ರವೇ. ವ್ಯಾಪಾರ ನಡೆಯಾಕತ್ತದ ನೋಡ್ರಿ.
ಎಂಟು ಸಾವಿರದ ನಾಲ್ಕು ಸಾವಿರ ಕೊಡು, ನಾಲ್ಕು ಸಾವಿರ ಕೊಡುತ್ತೆ ನಮ್ಮ ಮಾತ ತಾಡ್ಯಾನ ನೋಡು. ಇರಲಿ ಒಂದು ಸಾವಿರ ಮುಂದೆ ಹೋಲ್ರ ಆದ್ರೆ ಐದೊಂದು ಗುರ್ತಾಯ್ತು ರೀ ಹೋಲ್.
ಇಲ್ಲಿ ಯಾಕೆ ಬಂದು ಎತ್ತಗನಕ ಎತ್ತನಕ ಯಾಕೆ ಬಂದು ಮನೆಗಿದ್ದಾನೆ?
ಅನ್ಬಾರ್ದ ಮಾತು.
ಆಗ್ಲಿ ನೀನು ಅದನ್ನೇ ಹೇಳ್ತಾನ, ಮನೆಗೆ ಎತ್ತದ ಮನೆಗೆ ಎತ್ತದ ಅಂತ.
ಮನೆಗೆ ಎತ್ತದ ಅಲ್ಲ.
ಹಾ ಮತ್ತೆ ನಮಸ್ಕಾರ.
ನಮಸ್ಕಾರ.
ಮನೆ ಎತ್ತ ಮತ್ತೆ ಅವನೇ.
ಈ ಲೆಕ್ಕಕ್ಕೆ ನಿಂತ್ಕೊಂಡ್ರಿ ಈಗ ಅವರು.
ಹಂಗೆಲ್ಲ ಇದು ಮಾಡ ಚಂಗ್ಲಿ ಮಾಡಬಾರ್ದು ಯಾವಾರು. ನಾನು ಹೇಳ್ದೆ ತಗೊಳ್ಳಿ ಬಿಡ್ಲಿ, ಒಂದು ತೂಕ ಬಂದು ನಿನಗೆ ಬೇಕಾ ಇನ್ನೂ ಒಂದು ಸಾವಿರ ಕಮ್ಮಿ ಕೊಟ್ಟು ಹಿಡ್ಕೊಂಡು ಹೋಗು. ನಾವು ಏನು ಅದರಿಂದ ನಾವೇನು ಹೊಲ ಮನೆ
ನೀನ್ ನೋಡಿದಿ ಎಲ್ಲ ಗುಣಗಳನ್ನ ಇಟ್ಕೊಂಡು ನಿಂಗೆ ಹೇಳ್ತಾನೆ, ನೀನ ಹೊಡಿ ಹೇಳ್ತಾನೆ,
ಅಷ್ಟೇ. ಏನಪ್ಪ ವಿಶ್ವಾಸಕ್ಕೆ ಒಂದು ಮಾತು ಹೇಳೋದು.
ಎತ್ತು ಚಲೋ ಇದೆ ಬಿಡ್ರಿ, ಅವು ಚಲೋ ಇದಾವ.
ನೀನ ಒಯ್ಯಿ, ನಿನಗ ಅಣ್ಣ ಆಗ್ಲಿ.
ಐತಿಲ್ಲ, ಫೋನ್ ಪೇ ಪಾಲ್ ಪೇ ಎಲ್ಲ ಮಾಡ್ಬೇಕು. ಹುಡ್ರನ್ ಕೇಳ್ಕೊಂಡು ವಿಚಾರ ಮಾಡ್ಬೇಕು. ಇವ್ರು ದೂರದಾರಿ ಇಲ್ಲಪ್ಪ, ಇಲ್ಲಿ ಯಾರನ್ನಾದ್ರ ಗೌಡ್ರು ಕೊಡ್ರಿ ಅಂತ ಅನ್ನಕ್ ಬರಲ್ಲ.
ಹೆಂಗೆ ನಡೆಯೈತಿ ಇವತ್ತು ಪ್ಯಾಟೆ ಹಾವೇರಿ ಮಾರ್ಕೆಟ್ ಬಗ್ಗೆ ಹೇಳ್ರಿ.
ಇವತ್ತು ಹಾವೇರಿ ಮಾರ್ಕೆಟ್ ತುಂಬಾನೇ ಬಿಜಿ ಐತ್ರಿ, ತುಂಬಾನೇ ಗಿರಾಕಿ ಅದಾವು.
ಹಾಂ ಹಾಂ
ಯಾಕಂದ್ರೆ ಎಲ್ಲರೂ ಜಾತ್ರೆಗೆ ಎತ್ತು ಹೂಡೋದಿರೋದ್ರಿಂದ ಒಂಟಿ ಎತ್ತಿಗೆ ಭಾಳ ಪ್ರಯತ್ನ ಪಡ್ತಾ ಇದಾರೆ.
ಹಾಂ ಹಾಂ ಹಾಂ
ಆಮೇಲೆ ಸ್ವಲ್ಪ ಉದ್ದ ಬೀಸ ಕೇಳ್ತಾರೆ.
ಹಾಂ
ಎಲ್ಲ ನವಲ್ಗುಂದ ತಾಲೂಕು, ಬಾದಾಮಿ ತಾಲೂಕು, ಕೊಪ್ಪಳ ಜಿಲ್ಲೆದವರು, ಆಂಧ್ರದವರು ಅಥವಾ ಬಳ್ಳಾರಿ ಜಿಲ್ಲೆದವರು ಎಲ್ಲರೂ ಬಂದಾರೆ.
ಹಾಂ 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 ಹಾಂ
ಇಲ್ಲಿ ಕೂಡ ಈ ನಾಡಿನಾಗೂ ಜಾತ್ರೆ ಇರೋದ್ರಿಂದ, ಮೈಲಾರಲಿಂಗಪ್ಪಂದು ಉಳಿ ಬಸವಣ್ಣಂದು ಜಾತ್ರೆ ಇರೋದ್ರಿಂದ ಎತ್ತಿನ ವ್ಯವಹಾರ ತುಂಬ ಟೈಟ್ ಆಗೈತಿ.
ಹಾಂ ಹಾಂ ಹಾಂ
ಹಾಗಾಗಿ ಇವತ್ತು ತುಂಬಾ ಗಿರಾಕಿ ಇದಾವೆ, ತುಂಬಾ ಎತ್ತು ಸೇರಿದಾವೆ.
ಹಾಂ ತುಂಬಾ ಐತಿ ಸರ್ ಇದಾವನ್ರಿ.
ಆದರೆ ತುಂಬ ಎತ್ತಿನಲ್ಲಿ ನಡೆದಾಡೋಂಥ ಎತ್ತು
ಹಾಂ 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 ಹಾಂ
ನಾವು ರಾಯಚೂರು ಜಿಲ್ಲೆದವ್ರಿಗೆ ಒಂದು ಮೂರು ಜೊತೆ ಕೊಡಿಸಿದೇವ್ರಿ.
ಹೌದೇನ್ರಿ?
ಹಾಂ, ಅವರು ನಿನ್ನೆನೇ ಬಂದಿದ್ರು ರೀ, ಅವ್ರನ್ನ ಕರ್ಕೊಂಡು ಒಂದು ಮೂರು ಜೊತೆ ಮಾಡೇವ್ರಿ, ಮೂರು ಜೊತೆ ಕೊಡ್ಸೇವ್ರಿ.
ಹಾಂ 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 ಮೂರು ಜೊತೆ ಕೊಡ್ಸಿದ್ರಿ. ಓಕೆ. ಹ್ಞೂ ಹ್ಞೂ ಎತ್ತುಗಳು ಸಿಕ್ಕಾಪಟ್ಟೆ ಅದಾವಲ್ಲ ರೀ ಇವತ್ತು.
ಆ ಎತ್ತು ಸಿಕ್ಕಾಪಟ್ಟಿದಾವ್ರಿ.
ಹ್ಞೂ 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 ಹಾಂ, ಪ್ರಸನ್ನ ದಾವಣಿ ಆರಲ್ಲಿ ನಾಲ್ಕಲ್ಲ.
ಡಾವಣಿಲಿ ಕೂಡ ಒಳ್ಳೆ ಒಳ್ಳೆ ಎತ್ತಿದಾವ್ರಿ. ಇವು ನೋಡ್ರಿ, ಇವು ಆರಲ್ಲು ನಾಲ್ಕಲ್ಲು.
ಅದೇ ನೋಡಿದ್ರೆ ಬೆಳಗ್ಗೆ ಮಾಡಿದ್ದೀನಿ ವಿಡಿಯೋನ, ಭಾರಿ ಅದಾವ್ರಿ ಅದೇ.
ಹಾಂ, ಅದೇ ಉದ್ದ ಬೀಸ ಚೆನ್ನಾಗದಾವ್ರಿ. ಸೊ ಇವು ದಾವಣಗೆರೆ ಪ್ರಸನ್ನ ಅವ್ರು ದಾವಣಗೆರೆ ಇದಾವ್ರಿ.
ಹಾಂ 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 ಹಾಂ
ಯಾರಿಗ್ಯಾರು ರೈತರು ಸಂಪರ್ಕಿಸರಿದ್ರೆ ಅವ್ರ ನಂಬರ್ಗೆ ಆಗಲಿ ನನ್ನ ನಂಬರ್ಗೆ ಆಗಲಿ ನೀವು ಫೋನ್ ಮಾಡಿ ಕೇಳ್ಬೋದು.
ಹಾಂ ಕಾಲ್ ಮಾಡಿ ವಿಚಾರಿಸು ಕೇಳ್ಬೋದು. ಫೋನ್ ನಂಬರ್ ಹೇಳ್ರಿ ನಿಮ್ಮದು.
ನಮ್ಮದು nine double four eight zero one three four seven two.
ಹಾಂ ಹಾಂ ನಿಮ್ಮ ಹೆಸ್ರು?
ದೊಡ್ಡ ಮನೆ ಅಂತೇಳಿ, ಉಳುವಪ್ಪ ದೊಡ್ಡ ಮನೆ ಅಂತೇಳಿ.
ಹಾವೇರಿಯಲ್ಲಿ ಯಾವ ಪೇಟೆಗೆ ಹೋಗ್ತೀರಿ ಮತ್ತೆ?
ಸರ ನಾವು ಇವತ್ತು ಇಲ್ಲಿರ್ತೇವೆ ರೀ, ನಾಳೆ ಗಿಣಿಗೆರೆಗೆ ಇರ್ತೇವೆ, ಶನಿವಾರ ಗದಗ್ನಾಗ ಸಿಗ್ತೇವೆ, ರಿಟರ್ನ್ ಭಾನುವಾರ ರಾಣೆಬೆನ್ನೂರಾಗ ಸಿಗ್ತೇವೆ, ಗುರುವಾರ ಹಾವೇರಿಯಲ್ಲಿ ಸಿಗ್ತೇವೆ, ಮಂಗಳವಾರ ಅಕ್ಕಿ ಆಲೂರಾಗ ಸಿಗ್ತೇವೆ.
ಹಾಂ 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 ಓಕೆ ಓಕೆ, ಎಲ್ಲ ಪೇಟೆಲಿ ಹೋಗ್ತೀರಿ?
ಹಾಂ, ಎಲ್ಲ ಕಡೆ ಹೋಗ್ತೇವೆ ರೀ.
ಓಕೆ, ಸೊ ಒಳ್ಳೆಯ ರೇ ಬೆಲೆ ಕೊಡಿಸ್ತಾರೆ ನೋಡಿರಿ. ಎಲ್ಲ ಪ್ಯಾಟಿದು ಬೆಲೆಗಳು ಗೊತ್ತಿರ್ತೈತೆ ಎತ್ತಿನ, ಸೊ ವಿಚಾರಿಸ್ಬೋದು ಅವ್ರನ್ನ. ಓಕೆ, ನಮಸ್ಕಾರ.
ನಮಸ್ಕಾರ.
ಹಲ್ಯಾಗನದವ್ರಿ ಅಣ್ಣ?
ಇವು ಎರಡಲ್ಲ.
ಎರಡಲ್ಲ ಎರಡಲ್ಲ ಅದಾವ ನೋಡ್ರಿ, ಭಾರಿ ಅದಾವು. ರೈತರು ಯಾವ್ರಿಂದ ಬಂದಿರಿ?
ಬೆಳಾಗಡ್ಡಿ.
ಮಳಗಟ್ಟಿ. ಏನೈತ್ರಿ ವ್ಯಾಪಾರಕ್ಕೆ?
ಇವು ಒಂದು ಹದಿನೈದು.
ಒಂದು ಲಕ್ಷ ಹದಿನೈದು ಸಾವಿರ ಹೇಳ್ತಿದ್ದಾರೆ. ಎರಡಲ್ಲೂ ಒಂದು ಲಕ್ಷ ಹದಿನೈದು ಸಾವಿರ ವ್ಯಾಪಾರ ಹೇಳ್ತಿದ್ದಾರೆ. ಎಷ್ಟು ಬಂದು ಬಿಡಂಗಿದ್ದೀರಣ್ಣ?
ಇವು ಒಂದು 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 ಲಕ್ಷ ಬಂದು ಹಾಂ, ಊಟ ಎರಡು ಕಡೆ ಖಾತ್ರಿ.
ಒಂದು ಲಕ್ಷ ಬಂದು ಬಿಡ್ತೀರಿ. ಹುಡಕ್ಕೆಲ್ಲ ಹೆಂಗದವ್ರಿ? ಎರಡು ಕಡೆ ಖಾತ್ರಿ ಇದಾವ? ಹಾಯ್ದೇನು ಮಾಡ್ತಾವ?
ಏ ಆಯೋಗನಿಲ್ಲ.
ಹಾಯ್ದೆ ಮಾಡ ಹಾಯದಲ್ಲಂತೆ. ಸೊ ಹಾಯದಲ್ಲಂತೆ, ಹುಡಕ್ಕೆಲ್ಲ ಗ್ಯಾರಂಟಿ ಕೊಡ್ತಾರೆ ನೋಡಿ ರೈತ ರೈತರುಗಳು. ಓಕೆ, ಫೈನಲ್ ಇಲ್ಲ ಒಂದು ಒಂದು ಲಕ್ಷ ಅಲ್ಲ?
ಹಾಂ, ಒಂದು ಲಕ್ಷ.
ಫೋನ್ ನಂಬರ್ ಹೇಳ್ರಿ ಅಣ್ಣ.
ಎಂಬತ್ತು ರೀ.
ಎಂಬತ್ತು ಎಂಬತ್ತೆಂಟು ಮೂವತ್ತೇಳು ತೊಂಬತ್ತೊಂದು ತೊಂಬತ್ತೊಂದು ಎರಡು ಸಲ.
ಎಂಬತ್ತೆಂಟು. ಮೂವತ್ತೇಳು ರೀ. ತೊಂಬತ್ತೊಂದು ತೊಂಬತ್ತೊಂದು ರೀ. ತೊಂಬತ್ತೊಂದು ರೀ. ಹ್ಞೂ.
ನಿಮ್ಮ ಹೆಸರು?
ಮನೋಜ್.
ಮನೋಜ್ ಅವರು. ಓಕೆ, ವಿಚಾರಿಸ್ಬೋದು ನೋಡ್ರಿ. ರೈತರು ಎತ್ತುಗಳು ನೋಡ್ರಿ ಇವು. ಆಲ್ಮೋಸ್ಟ್ ಜಾಸ್ತಿ ಇವತ್ತು ರೈತರ ಬಂದಿದ್ದಾರೆ. ಅದೇ ಯಾವ್ರ? ಹಾಂ, ಅಕ್ಕಿ ಮತ್ತು ಹಲಾಗೇನದವ್ರಿ?
ಅಲ್ಲ ಬಾಯ್.
ಹೊಸಬಾಯಿ. ಏನಂತ್ರಿ ವ್ಯಾಪಾರ ಇವಕ್ಕೆ?
ಒಂದು ಇಪ್ಪತ್ತು.
ಒಂದು ಇಪ್ಪತ್ತು. ಓಕೆ, ಎಷ್ಟು ಬಂದು ಬಿಡಂಗದ್ರಿ?
ಒಂದು ಹದಿನೈದು.
ಒಂದು ಹದಿನೈದು. ಓಕೆ, ಸೂಪರ್. ಒಂದು ಹದಿನೈದು ಬಂದು ಬಿಡ್ತಾರೆ ನೋಡಿ.
ಇವು ರೈತರ ಎತ್ತುಗಳೇ. ಯಾವ್ರಿ? ಹಲ್ಲಾಗೇನದವ್ರಿ? ಸಮಯ ಕಡೆಯಲ್ಲ ಕಡೆಯಲ್ಲ. ಏ ಏನಂತ್ರಿ ವ್ಯಾಪಾರ ಇವಕ್ಕೆ? ಇರಲಿ ಇರಲಿ, ಏನಂತ್ರಿ ವ್ಯಾಪಾರ? ಹಾಂ, ಒಂದು ಲಕ್ಷ ಮೂವತ್ತೈದು ಸಾವಿರ. ರೈತರು ರೈತರು ನೀವು ಹುಡಕ್ಕೆಲ್ಲ ಖಾತ್ರಿ ಇದಾವ್ರಿ. ಎಷ್ಟು ಬಂದು ಬಿಡಂಗಿದ್ರಿ ಒಂದು ಅಂದಾಜಲ್ಲಿ? ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಬಂದ್ರೆ ಬಿಡ್ತಾರೆ. ಓಕೆ, ಈಗದ ನೋಡ್ರಿ. ಹಲ್ಲಾಗೇನದವ್ರಿ ಅಣ್ಣ?
ಇದು ಹಲ್ಗುಡಿ ಎರಡು ವರ್ಷ ರೀ, ಅದು ಆರಲ್ಲ ಐತ್ರಿ.
ಓಕೆ, ಏನು ವ್ಯಾಪಾರ ಇವಕ್ಕೆ?
ಇವಕ್ಕೆ ತೊಂಬತ್ತೈದು ಸಾವಿರ ಹೇಳ್ತೀವಿ.
ತೊಂಬತ್ತೈದು ಸಾವಿರ ಹೇಳ್ತೀರಿ. ಓಕೆ, ಹೆಚ್ಚು ಕಡಿಮೆ ಒಂದು ಎಂಬತ್ತೈದು ಮೇಲೆ ಕೊಡ್ತೀರಾ ಹೆಚ್ಚು ಕಡಿಮೆ? ಯಾವ್ರಿ? ಹಾಂ, ಹುಳೇನೂರು. ಓಕೆ.